ಬಹುಭಾಷಾ ನಟಿ ವಿಜಯಲಕ್ಷ್ಮಿ ಇತ್ತೀಚೆಗೆ ವಿವಾದಗಳಿಂದ ಸುದ್ದಿಯಾಗಿದ್ದೇ ಹೆಚ್ಚು. ಒಂದು ಕಾಲದಲ್ಲಿ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದ ನಟಿ ಈಕೆ. ನಾಗಾಭರಣ ನಿರ್ದೇಶಿಸಿದ ನಾಗಮಂಡಲ, ವಿಷ್ಣುವರ್ಧನ್ ನಟಿಸಿದ ಸೂರ್ಯವಂಶ ಅಂತಹ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದರು. ಒಂದು ಕಾಲದಲ್ಲಿ ಕನ್ನಡದ ಬಹುಬೇಡಿಕೆಯ ನಟಿಯಾಗಿದ್ದ ವಿಜಯಲಕ್ಷ್ಮಿ ಬಳಿಕ ಪರಭಾಷೆಯ ಸಿನಿಮಾಗಳ ಕಡೆ ಮುಖ ಮಾಡಿದ್ದರು. ಕನ್ನಡ ಚಿತ್ರರಂಗದಲ್ಲಿ ಅರಿತೋ ಅರಿಯದೆಯೋ ವಿವಾದವನ್ನು ಮೈ ಮೇಲೆ ಎಳೆದುಕೊಂಡಿದ್ದ ನಟಿ ವಿಜಯಲಕ್ಷ್ಮಿ ಒಂದಿಷ್ಟು ದಿನ ಚಿತ್ರರಂಗದಿಂದ ದೂರವೇ ಉಳಿದಿದ್ದರು. ತಮಿಳು, ತೆಲುಗು ಭಾಷೆಯ ಸಿನಿಮಾಗಳಲ್ಲಿ ಹೆಚ್ಚಾಗಿ ನಟಿಸುವುದಕ್ಕೆ ಆರಂಭಿಸಿದ್ದರು. ವಿಜಯಲಕ್ಷ್ಮಿ ಕನ್ನಡ ಚಿತ್ರರಂಗದ ದಿಗ್ಗಜರೊಂದಿಗೆ ಸ್ಕ್ರೀನ್ ಶೇರ್ ಮಾಡಿಕೊಂಡಿದ್ದಾರೆ. ಪ್ರಕಾಶ್ ರಾಜ್, ವಿಷ್ಣುವರ್ಧನ್, ಜಗ್ಗೇಶ್, ರಾಮ್ಕುಮಾರ ಸೇರಿದ ದಿಗ್ಗಜರಿಗೆ ನಾಯಕಿಯಾಗಿ ನಟಿಸಿದ್ದರು. ವೃತ್ತಿ ಬದುಕು ಯಶಸ್ವಿಯಾಗಿ ಸಾಗುತ್ತಿರುವಾಗಲೇ ಜಗ್ಗೇಶ್ ಜೊತೆ ವಿವಾದವೊಂದರಲ್ಲಿ ಸಿಕ್ಕಿಕೊಂಡಿದ್ದರು. ಅದು ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಕೈಯಲ್ಲಿದ್ದ ಸಿನಿಮಾಗಳೆಲ್ಲ ಕೈ ತಪ್ಪಿ ಹೋಗುತ್ತಿತ್ತು. ಆ ವೇಳೆ ಪಾರ್ವತಮ್ಮ ರಾಜ್ಕುಮಾರ್ ಇರದೇ ಹೋಗಿದ್ದರೆ ಕತೆ ಬೇರೆಯೇ ಆಗುತ್ತಿತ್ತು. ಅಷ್ಟಕ್ಕೂ ಜಗ್ಗೇಶ್ ಜೊತೆಗಿನ ವಿವಾದವೇನೋ? ಕನ್ನಡ ಚಿತ್ರರಂಗದಿಂದ ಬ್ಯಾನ್ ಮಾಡುವ ಮಟ್ಟಕ್ಕೆ ಹೋಗಿದ್ದೇಕೆ ಅನ್ನುವುದನ್ನು ಆರ್ಜೆ ರಾಜೇಶ್ ಅವರ ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿಕೆ ಕೊಂಡಿದ್ದಾರೆ. ವಿಜಯಲಕ್ಷ್ಮಿ ಹಾಗೂ ಜಗ್ಗೇಶ್ ರಂಗಣ್ಣ ಅನ್ನೋ ಸಿನಿಮಾದಲ್ಲಿ ನಟಿಸಿದ್ದರು. ಆ ವೇಳೆ ಇಬ್ಬರ ನಡುವೆ ಜಗಳ ಆಗಿ ದೊಡ್ಡ ವಿವಾದವೇ ಸೃಷ್ಟಿಯಾಗಿತ್ತು. ಇಲ್ಲ, ಏನೂ ಜಗಳ ಆಗಿಲ್ಲ, ಅದೇನು ಆಯ್ತು ಅಂತ ಇನ್ನೂ ಗೊತ್ತಿಲ್ಲ. ಜಗ್ಗೇಶ್ ಸರ್ ಅಂದ ಕೂಡಲೇ ಅವರು ತುಂಬಾ ದೊಡ್ಡ ಆಕ್ಟರ್. ಯಾಕಂದ್ರೆ ನಮ್ಮ ಅಕ್ಕನ ಜೊತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಾನಿನ್ನೂ ಆಗ ಚಿಕ್ಕ ಹುಡುಗಿ, 18ರಿಂದ 20 ವರ್ಷ ಇರಬಹುದು. ಆ ಸಮಯದಲ್ಲಿ ಯಾರೋ ಕಾಂಟ್ರವರ್ಸಿ ಮಾಡಿದ್ದರು. ನನಗೂ ಅವರಿಗೂ ಏನೂ ಆಗಿಲ್ಲ. ನಾವು 2 ಸಿನಿಮಾ ಮಾಡಿದ್ವಿ. ಮಾತಿನ ಮಲ್ಲ ಅಂತ ಸಿನಿಮಾ ಮಾಡಿದ್ವಿ. ಈ ವಿವಾದವನ್ನು ಯಾರು ಮಾಡಿದ್ರೋ ಏನೋ ಗೊತ್ತಿಲ್ಲ ಎಂದು ವಿಜಯಲಕ್ಷ್ಮಿ ಹೇಳಿದ್ದಾರೆ. ನನ್ನನ್ನು ಫಿಲ್ಮ್ ಚೇಂಬರ್ಗೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಕರೆಸಿದ್ದರು. ಆದರೆ ವೈಯಕ್ತಿಕವಾಗಿ ನನಗೂ ಜಗ್ಗೇಶ್ ಸರ್ಗೂ ಏನೂ ಆಗಿಲ್ಲ. ಫಿಲ್ಮ್ ಚೇಂಬರ್ಗೆ ಕರೆಸಿದ್ದರು. ತುಂಬಾ ಗಲಾಟೆ ಆಗಿತ್ತು. ಆಮೇಲೆ ಪಾರ್ವತಮ್ಮ ರಾಜ್ಕುಮಾರ್ ಅವರೇ ಆ ವಿವಾದವನ್ನು ಸರಿ ಮಾಡಿದರು ಎಂದು ವಿಜಯಲಕ್ಷ್ಮಿ ಸಂದರ್ಶನದಲ್ಲಿ ರಿವೀಲ್ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಅವರು ಜಗ್ಗೇಶ್ ಅವರಿಗೆ ಚಪ್ಪಲಿಯಲ್ಲಿ ಹೊಡೆದು ಬಿಟ್ಟರು ಅಂತ ಯಾರೋ ಸುದ್ದಿ ಹಬ್ಬಿಸಿದ್ದರು. ಹಿಂದಿನ ದಿನ ಶೂಟಿಂಗ್ ಮುಗಿಸಿ ಆರಾಮಾಗಿ ಬಂದಿದ್ದ ನಟಿಗೆ ಆಘಾತ ಎದುರಾಗಿತ್ತು. ಮಾರನೇ ದಿನ ಬೆಳಗ್ಗೆ ವಿಜಯಲಕ್ಷ್ಮಿ ಅವರಿಗೆ ಜಗ್ಗೇಶ್ ಅಭಿಮಾನಿಗಳ ಸಂಘದಿಂದ ಫೋನ್ ಬಂತು. ಜಗ್ಗೇಶ್ ಅಭಿಮಾನಿ ಸಂಘದ ಅಧ್ಯಕ್ಷರಿಂದ ಫೋನ್ ಬಂದಿತ್ತು. ಏನು ನೀವು ಹೊಡೆದು ಬಿಟ್ರಂತೆ, ನೀವೇನು ದೊಡ್ಡ ಅದು ಇದ ಅಂತ ಹೇಳಿದರು. ನನಗೆ ಶಾಕ್ ಆಯ್ತು.
ದೊಡ್ಡ ಗಲಾಟೆ ಆಯ್ತು. ಎಲ್ಲಿಗೆ ಹೋದರೂ ಹೊಡೆಯುತ್ತೇವೆ ಅಂದರು. ಬ್ಯಾನ್ ಮಾಡಿ ಅಂತನೂ ಹೇಳಿದರು. ನನಗೆ ಏನು ಅಂತಾನೂ ಗೊತ್ತಿರಲಿಲ್ಲ. ಆ ವಿವಾದ ಮಾಡಿದಾಗ ಡಿಪ್ರೆಷನ್ಗೆ ಹೋಗಿದ್ದೆ ಎನ್ನುತ್ತಾರೆ. ಇವತ್ತಿಗೂ ಪಾರ್ವತಮ್ಮ ರಾಜ್ಕುಮಾರ್ ಅವರನ್ನು ನೆನಪು ಮಾಡಿಕೊಳ್ಳುವುದು ಯಾಕಂದ್ರೆ ಅದೊಂದು ಅಂತ್ಯಕ್ಕೆ ಬರಲೇ ಇಲ್ಲ. ಎಲ್ಲಿಗೆ ಹೋದರೂ ಆತರ ಮಾಡಿಬಿಟ್ರಂತೆ, ನಮ್ಮ ಸಿನಿಮಾ ಬೇಡ, ಜಗ್ಗೇಶ್ ಅವರನ್ನು ಹೊಡೆದು ಬಿಟ್ಟಂತೆ ಅಂತ ಹೀಗೆ ಬ್ಯಾನ್ ಮಾಡುವ ಲೆವೆಲ್ ಹೋಗಿಬಿಡ್ತು. ನನಗೆ ತುಂಬಾ ಸಿನಿಮಾ ಬಂದಿತ್ತು. ಆಗ ಈ ವಿವಾದ ಮಾಡಿ ಎಲ್ಲವನ್ನೂ ನಿಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಕರೆದು ಸಮಸ್ಯೆಯನ್ನು ಬಗೆಹರಿಸಿದ್ದರು. ಆ ನಂತರ ಸ್ವಸ್ತಿಕ್ ಸಿನಿಮಾದ ಪ್ರಮುಖ ಪಾತ್ರದಲ್ಲಿ ನಟಿಸಲು ಅವಕಾಶ ಕೊಟ್ಟಿದ್ದರು ಎನ್ನುತ್ತಾರೆ. ಬಹುಭಾಷಾ ನಟಿ ವಿಜಯಲಕ್ಷ್ಮಿ ಇತ್ತೀಚೆಗೆ ನವರಸ ನಾಯಕ ಜಗ್ಗೇಶ್ ಬದುಕಿನಲ್ಲಿ ಹಲವು ಏರಿಳಿತಗಳಿವೆ. ರಾಯನ ಆಶೀರ್ವಾದದಿಂದಲೇ ಶ್ರಮದಿಂದಲೇ ಬೆಳೆದು ನಿಂತ ಜಗ್ಗೇಶ್ ಅವರು ಹಾಗೆ ಸುಮ್ಮನೆ ಆಗಾಗ ತಮ್ಮ ಬದುಕನ್ನ ಮೆಲುಕು ಹಾಕ್ತಾನೆ ಇರ್ತಾರೆ. ಹಾಗೆ ದೆಹಲಿಯ ಮನೆಯಲ್ಲಿ ಕುಳಿತಾಗ ಮತ್ತೆ ತಮ್ಮ ಆ ದಿನಗಳನ್ನ ನೆನಪಿಸಿಕೊಂಡಿದ್ದಾರೆ. ಕೆಲಸವಿಲ್ಲದ ಅಲೆದಾಡಿದ ಆ ದಿನಗಳನ್ನ, ಅವಮಾನ ಮಾಡಿ ಓಡಿಸಿದ ಕೆಲವು ನಿರ್ಮಾಪಕರನ್ನ, ಜೊತೆಗೆ ಇದ್ದು ಇಲ್ಲಿವರೆಗೂ ಸಾಗಿ ಬಂದ ಪತ್ನಿಯನ್ನ, ಹೀಗೆ ಎಲ್ಲರನ್ನೂ ಜಗ್ಗೇಶ್ ನೆನಪಿಸಿಕೊಂಡಿದ್ದಾರೆ. ಅದನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಬರೆದುಕೊಂಡಿದ್ದಾರೆ. ಅದರ ಸುತ್ತ ಒಂದು ಸ್ಟೋರಿ ಇಲ್ಲಿದೆ. ಆ ದಿನಗಳಲ್ಲಿ ಕಷ್ಟ ಇತ್ತು. 2 ಜೀನ್ಸ್ ಪ್ಯಾಂಟ್ 4 ಶರ್ಟ್ ಮಾತ್ರ ಇದ್ದವು. ವಯಸ್ಸು 24 ಆಗಿತ್ತು. 18 ವರ್ಷದ ಪತ್ನಿ ಪರಿಮಳ ಇದ್ದಳು. 6 ತಿಂಗಳ ಮಗ ಗುರು ಕೂಡ ಇದ್ದನು. ಇದ್ದ ಚಿಕ್ಕ ಮನೆಗೆ 500 ರೂಪಾಯಿ ಬಾಡಿಗೆ ಕೊಡಬೇಕಿತ್ತು. ಮನೆ ಖರ್ಚು 250 ರೂಪಾಯಿ ಬೇಕಿತ್ತು. ಆದರೆ ನಿತ್ಯವೂ ಎದ್ದು ಕೆಲಸ ಹುಡ್ಕಬೇಕಿತ್ತು. ಗಾಂಧಿನಗರದಲ್ಲಿ ಅಲೆದಾಟ ಮುಂದುವರೆದಿತ್ತು. ಕೆಲವರು ಕರೆದು ಕೆಲಸ ಕೊಟ್ಟರು, ಅನ್ನ ಹಾಕಿದರು. ಆದರೆ ಇನ್ನು ಕೆಲವರು ಅವಮಾನ ಮಾಡಿ ಓಡಿಸಿದರು. ಆದರೆ ಆ ದಿನ ಜೊತೆಗೆ ಇದ್ದವರು ಒಬ್ಬರೇ. ಶ್ರೀ ಗುರು ರಾಯರ ಕೃಪೆ ಇತ್ತು, ಅವರ ಆಶೀರ್ವಾದ ಇತ್ತು. ಅದರಿಂದ ಎಲ್ಲ ಕಷ್ಟಗಳು ಹಾಗೆ ಕರಗಿ ಹೋದವು. ಅಧ್ಯೇಗೋ ಏನೋ ಬೆಳೆದು ನಿಂತ ಪರಿ ಈಗಲೂ ಆಶ್ಚರ್ಯ ಆಗುತ್ತದೆ. ಆ ದಿನಗಳನ್ನ ಈಗ ಮೆಲುಕು ಹಾಕಿದರೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದೇನಾ ಅನ್ನುವ ಆಶ್ಚರ್ಯ ಕೂಡ ಮೂಡುತ್ತದೆ. ಹೀಗೆ ಜಗ್ಗೇಶ್ ತಮ್ಮ ಬದುಕಿನ ಆ ದಿನಗಳನ್ನ ನೆನಪಿಸಿಕೊಂಡಿದ್ದಾರೆ. ಹಾಗೆ ಈ ಒಂದು ನೆನಪಿಗೆ ಕಾರಣ ಆಗಿರೋದು ಬೆಂಗಳೂರು ಏನೂ ಅಲ್ಲ, ದೆಹಲಿಯ ಮನೆಯಲ್ಲಿ ಕುಳಿತಾಗಲೇ ಈ ಎಲ್ಲ ದಿನಗಳು ನೆನಪಾಗಿವೆ ಅಂತಲೇ ಜಗ್ಗೇಶ್ ಹೇಳಿಕೊಂಡಿದ್ದಾರೆ. ಜಗ್ಗೇಶ್ ಜೀವನದ ಕಷ್ಟದ ದಿನಗಳ ಕೆಲವು ಫೋಟೋ ಇನ್ನೂ ಇವೆ.
ಆ ಕಷ್ಟ ಫೋಟೋದಲ್ಲಿ ಕಾಣದೋದಿಲ್ಲ ಬಿಡಿ. ಆದರೆ ಅಂತಹ ವಿಶೇಷ ಫೋಟೋಗಳನ್ನ ಹಂಚಿಕೊಳ್ಳುವ ಜಗ್ಗೇಶ್ ಅವರು ತಮ್ಮ ಬದುಕಿನ ಹಲವು ಪ್ರಮುಖ ಕ್ಷಣಗಳನ್ನ, ಹಲವು ಪ್ರಮುಖ ಸತ್ಯಗಳನ್ನ ಹೇಳ್ತಾನೆ ಇರ್ತಾರೆ. ಕೆಲಸಕ್ಕಾಗಿ ಅಲೆದಾಡಿದರೂ ತಮಗೆ ಕೆಲಸ ಕೊಡದೇ ಇರೋರು ಹೋಗಿ ಕೂಲಿ ಮಾಡು ಅಂತ ಹೇಳಿದ್ದು ಇದೆ. ಆದರೆ ಅದೆಲ್ಲವನ್ನೂ ಮೆಟ್ಟಿ ನಿಂತ ಕ್ಷಣ ನಿಜಕ್ಕೂ ಅದ್ಭುತವಾಗಿಯೇ ಇದೆ ಅಂತಲೇ ಹೇಳುವ ಜಗ್ಗೇಶ್ ಅವರು ಈಗ ತಮ್ಮ ಗೆಳೆಯರ ಜೊತೆಗಿನ ಒಂದು ಫೋಟೋ ಹಂಚಿಕೊಂಡು ತಮ್ಮ ಆ ದಿನಗಳನ್ನ ಹೇಳಿಕೊಂಡಿದ್ದಾರೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಭಿನಯದ ರಣಧೀರ ಚಿತ್ರದಲ್ಲಿ ಜಗ್ಗೇಶ್ ಕೂಡ ಇದ್ದಾರೆ. ಚಿತ್ರದಲ್ಲಿರೋ ಗೆಳೆಯರ ಗುಂಪಿನಲ್ಲಿ ಜಗ್ಗೇಶ್, ಅರವಿಂದ್, ಯೋಗೇಶ್ ಹೀಗೆ ಎಲ್ಲರೂ ಇದ್ದಾರೆ. ಹಾಗೆ ಇವರ ಜೊತೆಗೆ ತೆಗೆಸಿಕೊಂಡ ಆ ಒಂದು ಫೋಟೋವನ್ನೇ ಜಗ್ಗೇಶ್ ಈಗ ಹಂಚಿಕೊಂಡಿದ್ದಾರೆ. ಅಂದ್ಹಾಗೆ ಜಗ್ಗೇಶ್ ಅವರು ಈ ಒಂದು ಫೋಟೋ ಮತ್ತು ಆ ದಿನಗಳನ್ನು ನೆನಪಿಸಿಕೊಳ್ಳಲು ಈಗ ವಿಶೇಷ ಕಾರಣ ಏನೂ ಇಲ್ಲ. ಆದರೆ ತಮ್ಮ ಬದುಕಿನ ಸತ್ಯಗಳು ಇತರರಿಗೂ ಸ್ಫೂರ್ತಿ ಆಗಲಿ ಅಂತಲೇ ಅದನ್ನ ಹೇಳ್ತಾನೆ ಇರ್ತಾರೆ ಅಂತಲೂ ಹೇಳಬಹುದು. ನವರಸ ನಾಯಕ ಜಗ್ಗೇಶ್ ಬದುಕಿನ.